ಎಲ್ರಿಗೂ ನಮಸ್ಕಾರ, Shai flavour ಚಾನಲ್ಗೆ ಸ್ವಾಗತ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಮತ್ತೆ ಬಂದಿದ್ದೇನೆ. ಯಾವ ರೆಸಿಪಿ ಅದು ಅಂತ ನೋಡೋಣ ಬನ್ನಿ. ನಾನಿಲ್ಲಿ 1 ಕಪ್ ಅಷ್ಟು ರೇಷನ್ ಅಕ್ಕಿ ತಗೊಂಡಿದ್ದೇನೆ. ಈ ಅಕ್ಕಿನ ನೀಟಾಗಿ ಕಾಟನ್ ಬಟ್ಟೆಯಲ್ಲಿ ಒರೆಸ್ಕೊಂಡು ತಗೋಬೇಕು, ಮತ್ತೆ ಸ್ವಲ್ಪ ಧೂಳು ಇರುತ್ತೆ ಅಂತ. ಇದಕ್ಕೆ ಇವಾಗ ಒಂದು ಅರ್ಧ ಸ್ಪೂನ್ ಆಗಷ್ಟು ಮೆಂತೆ ಕಾಳು ತಗೊಂಡಿದ್ದೀನಿ. ಅದನ್ನು ಕೂಡ ನಾನಿವಾಗ ಫ್ರೈ ಮಾಡಬೇಕು, ಅದಕ್ಕೋಸ್ಕರ. ಮತ್ತೆ ಹಾಗೆ ಒಂದು ಅರ್ಧ ಕಪ್ ಆಗಷ್ಟು ಉದ್ದಿನಬೇಳೆ. ಉದ್ದಿನಬೇಳೆನು ಸ್ವಲ್ಪ ಕಡಿಮೆ ಉರಿಯಲ್ಲಿ ನಾವು ಇವಾಗ ಹುರ್ಕೋಬೇಕು. ಒಂದು ರೇಷನ್ ಅಕ್ಕಿ, 2 ಮೆಂತೆ ಕಾಳು, ಮತ್ತೆ ಮೂರನೇದು ಉದ್ದಿನಬೇಳೆ. ಒಂದು ಅರ್ಧ ಕಪ್ ಆಗಷ್ಟು ಉದ್ದಿನಬೇಳೆ ತಗೊಂಡಿದ್ದೀನಿ. ಅದನ್ನ ಇವಾಗ ಕಡಿಮೆ ಉರಿ ಚೆನ್ನಾಗಿ ಹುರಿಬೇಕು. ಹಾಗೆ ನಿಮ್ಮ ಯೋಗಕ್ಷೇಮ ಕೇಳೋದನ್ನೇ ಮರ್ತ್ಬಿಟ್ಟೆ. ಎಲ್ರು ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಅಂಡ್ ಒಳ್ಳೊಳ್ಳೆ ಕಮೆಂಟ್ಸ್ ಹಾಕಿದ್ದೀರಾ ನನ್ನ ಹಾಗಲಕಾಯಿ ರೆಸಿಪಿಗೆ. ಎಲ್ರಿಗೂ thank you so much. And ಯಾರೆಲ್ಲ ಇನ್ನೂ ನೋಡಿಲ್ಲ, ಪ್ಲೀಸ್ ನೋಡಿ, ಕಮೆಂಟ್ ಹಾಕಿ, ಮತ್ತೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾರಿಗೆಲ್ಲ ಇಷ್ಟ ಆಯ್ತು. ಒಂದು 10 ನಿಮಿಷ ಇದನ್ನ ಆರ್ಲಿಕ್ಕೆ ಬಿಟ್ಟಿದ್ದೀನಿ. ಬಿಟ್ಟಾದ್ಮೇಲೆ ನೆಕ್ಸ್ಟ್ ಇವಾಗ ಒಂದು ಜಾರ್ ತಗೊಂಡಿದ್ದೀನಿ. ಇವಾಗ ಇದನ್ನ ಮಿಕ್ಸಿ ಮಾಡ್ಕೊಳ್ಳೋಣ. ಮಿಕ್ಸಿ ಮಾಡ್ಕೊಂಡ್ಮೇಲೆ ಯಾವ ರೀತಿ ಬಂತು ಹಿಟ್ಟು ಅಂತ ನೋಡಿ. ಸಣ್ಣ ರವೆ ಇರುತ್ತಲ್ವ, ಆ ರೀತಿ ಬರುತ್ತೆ. ಇದನ್ನ ಇವಾಗ ಸಾಣಿಸ್ಕೋಬೇಕು, ಜರಡಿ ಹಿಡಿಬೇಕು. ನೆಕ್ಸ್ಟ್ ಇವಾಗ 1 ಕಪ್ ಆಗುವಷ್ಟು ಮೊಸರು ತಗೊಂಡಿದ್ದೀನಿ. ನಾವು ಮನೆಯಲ್ಲೇ ಮಾಡ್ಕೊಂಡಿರೋ ಮೊಸರು ಇದು. ನೀವು ಹೊರಗಡೆ ತಂದಾದ್ರೂ ಮಾಡ್ಕೋಬಹುದು. ಇದನ್ನ ಇವಾಗ ನೀಟಾಗಿ ಕಲ್ಸ್ಕೊಳ್ಳಿ. ಇವಾಗ ಇದನ್ನ ನೀಟಾಗಿ ಕಲ್ಸ್ಬಿಟ್ಟು, ಇವಾಗ ಮೊಸರು ಇತ್ತಲ್ವಾ, ಅದೇ ಕಪ್ಪಲ್ಲಿ ಸ್ವಲ್ಪ ಸ್ವಲ್ಪ ನೀರ್ ಹಾಕಿ ಕಲ್ಸ್ಕೊಳ್ಳೋಣ. ಈ ಕಲ್ಸಿದ್ಮೇಲೆ ಈ ರೀತಿ ಬಂತು ಇದು. ಇವಾಗ ಒಂದು 10ರಿಂದ 15 ನಿಮಿಷ ಇದನ್ನ ನೆನೆಲಿಕ್ಕೆ ಬಿಡೋಣ. ಇದು ಹಿಟ್ಟು ನೆಂದಾದ್ಮೇಲೆ ಮತ್ತೆ ಈ ತರ ಗಟ್ಟಿಯಾಗಿ ಬರುತ್ತೆ. ಮತ್ತೆ ಸ್ವಲ್ಪ ನೀರ್ ಹಾಕಿ ಮತ್ತೆ ಕಲ್ಸ್ಬೇಕು. ಅಂದ್ರೆ ಸ್ವಲ್ಪ ಸ್ವಲ್ಪ ನೀರ್ ಹಾಕಿ ಕಲಸಿ ಈ ಆಕಾರಕ್ಕೆ ಬರ್ಬೇಕು. ಮತ್ತೆ ಇದನ್ನ ನೀಟಾಗಿ ಈ ರೀತಿ, ಅಂದ್ರೆ ಹಿಟ್ಟು ಫ್ಲಫಿ ಆಗ್ಬೇಕು, ಅಂದ್ರೆ ಹಗುರ ಆಗ್ಬೇಕು, ಪಳ್ಳಾಗ್ಬೇಕಂದ್ರೆ ಈ ರೀತಿ ತಿರುಗಿಸ್ಬೇಕು. ತಿರುಗಿಸಿದ್ರೆ ಇನ್ನೂ ಚೆನ್ನಾಗಿ ಬರುತ್ತೆ ಅಂತ. ಈ ಹದಕ್ಕಿದ್ರೆ ಬೋಂಡ ಚೆನ್ನಾಗಿ ಬರುತ್ತೆ ಅಂತ. ಇವಾಗ ಇದು ಹಿಟ್ಟು ರೆಡಿ ಆಯ್ತು. 1 ಕಪ್ ಆಗೋಷ್ಟು ಈರುಳ್ಳಿ ತಗೊಂಡಿದ್ದೀನಿ. ಮತ್ತೆ ಒಂದ್ 2ರಿಂದ 3 ಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ, ಮತ್ತೆ ಜೀರಿಗೆ, ಸ್ವಲ್ಪ ಉಪ್ಪು, ಮತ್ತೆ ಸೋಡಾ, ಒಂದು ಚಿಟಿಕೆ ಆಗುವಷ್ಟು ಸೋಡಾ ಹಾಕಬೇಕು. ಈ ರೀತಿ ಬರಬೇಕು ಹಿಟ್ಟು ಕೈಗೆ ಬಂದ್ರೆ ಇದು ನೀಟಾಗಿ ಆಗಿದೆ ಅಂತ. ನಾನು ಆಲ್ರೆಡಿ ಈಗ ಹಂಚಲ್ಲೇ ನಾನು ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಇವಾಗ ಒಂದೊಂದೇ ಹಾಕ್ತಾ ಹೋಗೋಣ.
ಇವಾಗ ಒಂದೊಂದೇ ಬಜ್ಜಿನ ಎಲ್ಲ ಬೋಂಡಾನ ಕರಿತಾ ಹೋಗೋಣ. ಈಗ ನೋಡಿ ಯಾವ ರೀತಿ ಬರ್ತಾ ಇದೆ ಅಂತ, ಕಲರು ಯಾವ ರೀತಿ ಚೇಂಜ್ ಆಗಿದೆ ಅಂತ ನೋಡಿ. ಎಣ್ಣೆಲೆ ಹಾಕಿದ ತಕ್ಷಣ ತುಂಬಾ ಚೆನ್ನಾಗಿ ಬರುತ್ತೆ. ಈವ್ನಿಂಗ್ ಸ್ನ್ಯಾಕ್ಸ್ ತರ ಮಾಡ್ಬೋದು ಮನೆಯಲ್ಲೇ. ಏನು ತುಂಬಾ ಟೈಮ್ ಏನು ಹಿಡಿಯೋದಿಲ್ಲ. ಹಿಂಗಾಗಿ ಚಿಕ್ಕ ಮಕ್ಳಿಗೂ ತುಂಬಾ ಇಷ್ಟ ಆಗುತ್ತೆ. ಮತ್ತೆ ಮಾಡಿ ನೋಡಿ ಹೇಗ್ ಬಂತು ಅಂತ ಕಮೆಂಟ್ ಹಾಕಿ. ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಕೊಡಿ. ಯಾರೆಲ್ಲ ಇನ್ನೂ ನೋಡಿಲ್ಲೋ ನೋಡಿ, ನೋಡ್ಬಿಟ್ಟು ಕಮೆಂಟ್ ಮಾಡಿ. Thank you for watching.